ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಮೀಶೋ ಸ್ಕ್ಯಾಮ್ ಬಗ್ಗೆ ಹೇಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ. ಎಷ್ಟು ಕಷ್ಟಪಟ್ಟು ಎಷ್ಟು ವೀಡಿಯೋಗಳಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಂತೂ ಸ್ಟಾರ್ಟಿಂಗಲ್ಲಂತೂ ಸಿಕ್ಕಾಬಟ್ಟೆ ಒಳ್ಳೊಳ್ಳೆ ಆರ್ಡರ್ಸ್ಗಳು ಬರ್ತಿತ್ತು. ಒಂದು ವಿಸಿಬಿಲಿಟಿ ಕಡಿಮೆ ಆಗ್ದಂಗೆ ನಾನು ನೋಡ್ಕೋತಾ ಇದ್ದೆ ನನ್ನ ಪ್ರೊಫೈಲ್ನ. ಈಗಂತೂ ಸಿಕ್ಕಾಬಟ್ಟೆ ಬೇಜಾರಾಗ್ತಿದೆ. ಎಷ್ಟು ಅಂತ ಅಂತ ಹೇಳಿದ್ರೆ ಅಷ್ಟು ಕಷ್ಟಪಟ್ಟು ಎಷ್ಟು ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ಪದೇ ಪದೇ ಅದನ್ನೇ ಶೇರ್ ಮಾಡ್ಕೊಳ್ಳೋದಕ್ಕೆ ನನಗೂ ಬೇಜಾರಾಗುತ್ತೆ. ಬಟ್ ಎಷ್ಟೋ ಜನ ಹೆಣ್ಮಕ್ಳು ವೀಡಿಯೋಸ್ಗಳನ್ನೆಲ್ಲ ನೋಡಿ, ಅದರಲ್ಲೂ ಇವಾಗ ತುಂಬಾ ಟ್ರೆಂಡಿಂಗ್ ಆಗಿದೆ ಅಂತಲೇ ಹೇಳ್ಬೋದು ಈ ಮೀಶೋ ಸಪ್ಲೈಯರ್ ಆಗಿ ವರ್ಕ್ ಮಾಡ್ತಿರೋದು. ಅದನ್ನೆಲ್ಲ ನೋಡಿಕೊಂಡು ಓ ನಾವು ಮಾಡ್ಬೋದು, ತುಂಬಾ ಈಸಿ ಇದೆ, ಒಳ್ಳೊಳ್ಳೆ ಆರ್ಡರ್ಸ್ಗಳು ಬರ್ತಿದೆ, ಪ್ಯಾಕಿಂಗ್ ಮಾಡುತ್ತಿದ್ದಾರೆ ಚೆನ್ನಾಗಿ, ದಿನ ಪ್ಯಾಕಿಂಗ್ ವೀಡಿಯೋಸ್ಗಳನ್ನ ಹಾಕ್ತಾನೆ ಇರ್ತಾರೆ ಅನ್ನೋದೊಂದು ಮೈಂಡ್ಸೆಟ್ಟಲ್ಲಿ ಪ್ರತಿಯೊಬ್ಬರು ಕೂಡ ನಾನು ಮಾಡಬೇಕು, ನಾನು ಮನೇಲಿ ಕೂತಿದ್ದೀನಿ, ನಾನು ಇನ್ನೊಬ್ರಿಗೆ ಪ್ರೆಷರ್ ಮಾಡಬಾರ್ದು, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು ಅಂತ ಸುಮಾರು ಜನ ಹೆಣ್ಮಕ್ಳು ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಅದು ಸ್ವಲ್ಪ ಇನ್ವೆಸ್ಟ್ಮೆಂಟಲ್ಲಿ ನಾನು ಮಾಡ್ತೀನಿ ಅಂತ ಅನ್ನೋದು ಸುಳ್ಳು. ಡೈಲಿ ನಮ್ಮ ವಿಸಿಬಿಲಿಟಿ, ನಮ್ಮ ಅಕೌಂಟು ಚೆನ್ನಾಗಿರಬೇಕು, ವಿಸಿಬಿಲಿಟಿ ಕಡಿಮೆ ಆಗಬಾರ್ದು ಅಂತ ಹೇಳಿದ್ರೆ ಡೈಲಿ ಅಪ್ಡೇಟ್ ಕೊಡ್ತಾನೆ ಇರಬೇಕು, ಡೈಲಿ ಕ್ಯಾಟ್ಲಾಗ್ ಅಪ್ಲೋಡ್ ಮಾಡ್ತಾನೆ ಇರಬೇಕಾಗುತ್ತೆ. ಸೊ ಅಂತಿದ್ಮೇಲೆ ಹೋಗಲಿ ಹೋಗದೆ ಇರಲಿ, ನಮ್ಮ ಕ್ಯಾಟ್ಲಾಗ್ ಡೈಲಿ ಅಪ್ಲೋಡ್ ಮಾಡ್ತಾನೆ ಇರಬೇಕು. ಬಟ್ ಇಲ್ಲದೆ ಇರೋದನ್ನ ಎಲ್ಲಿಂದ ತರೋದಕ್ಕಾಗುತ್ತೆ? ಮತ್ತೆ ಇನ್ವೆಸ್ಟ್ ಮಾಡಬೇಕು, ಮತ್ತೆ ಇನ್ವೆಸ್ಟ್ ಮಾಡಬೇಕು, ಆಗ್ತಾನೆ ಇರಬೇಕಾಗುತ್ತೆ. ವಿಸಿಬಿಲಿಟಿ ಕಡಿಮೆ ಆಗಬಾರ್ದು ಅಂತ ಹೇಳಿದ್ರೆ ಸೊ ಈ ರೀತಿ ಇರುತ್ತೆ. ಸ್ವಲ್ಪ ಅಮೌಂಟಲ್ಲಿ ನಾನು ಮಾಡ್ತೀನಿ ಅನ್ನೋದು ಸುಳ್ಳಾಗುತ್ತೆ. ಸೊ ಅದಲ್ಲದೆ ಏನೋ ಒಂದು ಕಷ್ಟಪಟ್ಟು ಏನೋ ಒಂದು ಮಾಡಬೇಕು ಅನ್ನೋದು ಒಂದು ಕಾರಣದಿಂದ ಮಾಡ್ತಾ ಇರ್ತೀವಿ. ಬೇರೆ ಯಾವುದು ಒಂದು ದಾರಿ ಸಿಕ್ಕಿಲ್ಲ ನಮಗೆ ಅನ್ನೋದಕ್ಕೋಸ್ಕರ ಮಾಡ್ತಾ ಇರ್ತೀವಿ. ಬಟ್ ಅದರಲ್ಲಂತೂ ಈ ರಿಟರ್ನ್ಸ್ ಏನಾದರೂ ಬಂದುಬಿಟ್ರೆ ತುಂಬಾ ಬೇಜಾರಾಗುತ್ತೆ. One eighty, one seventy rupees, one sixty rupees ತನಕ ಅಮೌಂಟ್ ಕಟ್ಟಾಗುತ್ತೆ. ಅದರಲ್ಲೂ ಏನಾದರೂ ಸ್ಕ್ಯಾಮ್ ಏನಾದರೂ ಆಗಿ ಏನಾದರೂ ರಿಟರ್ನ್ ಆಯಿತು ಅಂತ ಹೇಳಿದ್ರೆ ಇನ್ನೂ ಬೇಜಾರಾಗುತ್ತೆ. ಈ ರೀತಿ ರಾಂಗ್ ಪ್ರಾಡಕ್ಟ್ ಬಂದಿದೆ ಅಂತ ಹೇಳಿ ನಾನು ಎಷ್ಟು ಚೆನ್ನಾಗಿರೋ ಸ್ಯಾರಿನ ಕ್ರೇಪ್ನ ಕಳಿಸ್ಕೊಟ್ಟಿದ್ದೀನಿ ಅಂದರೆ ಅಷ್ಟು ಚೆನ್ನಾಗಿರೋ ಸ್ಯಾರಿನ ಇವಾಗ ಆ ವಿಡಿಯೋ ಕೂಡ ಇದರಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಪ್ರೀಮಿಯಂ ಕ್ವಾಲಿಟಿ ಇರೋದು ರಾಣಿ ಪಿಂಕ್ ಕಲರ್ ಸ್ಯಾರಿನ ನಾನು ಕಳಿಸ್ಕೊಟ್ಟಿದ್ದೀನಿ. ನನಗೇನಕ್ಕಂದರೆ ತುಂಬ ಬೇಜಾರಾಗಿದ್ದು, ಇಷ್ಟು ಜನ ನೋಡ್ತಿದ್ದಾರೆ, ಎಷ್ಟು ಜನ ಸ್ಟಾರ್ಟಪ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಸೊ ಅವರೆಲ್ಲ ಏನು ಯೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ, ಓ ರಿಟರ್ನ್ಸ್ ಇರೋದಿಲ್ಲ ಅಂತ ಯೋಚನೆ ಮಾಡ್ತಾರೆ. ನಾವು ಒಳ್ಳೇದು ಮಾತ್ರ ಹೇಳೋದಲ್ಲ, ಅದ್ರ ಜೊತೆ ನಮ್ಗೆ ಏನು ಅನುಭವ ಆಗಿದೆ ಅದ್ರ ಬಗ್ಗೆ ಅದನ್ನು ಕೂಡ ಶೇರ್ ಮಾಡಿಕೊಳ್ಳೇಬೇಕಾಗುತ್ತೆ. ಎಲ್ಲರೂ ಅಲರ್ಟ್ ಆಗಲೇಬೇಕಾಗುತ್ತೆ. ಸೊ ಲಾಸು ಇರುತ್ತೆ, ಲಾಭನೂ ಇರುತ್ತೆ, ಎಲ್ಲ ಥರನೂ ಇರುತ್ತೆ. ಎಲ್ಲನೂ ನಾನು ಜಯಿಸಿ ನಿಲ್ತೀನಿ ಅಂತ ಅನ್ನೋರು ಮಾತ್ರ ಸ್ಟಾರ್ಟಪ್ ಮಾಡಬೇಕು ಇದನ್ನು. ಇಲ್ಲಾಂದರೆ ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ನಿಮ್ಮಲ್ಲಿ ಒಬ್ಬಳು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಡಿಮೆ ಬಂಡವಾಳ ಹಾಕಿ ಮಾಡಿದ್ದು. ಬಟ್ ಇವತ್ತು ಏನೋ ಒಂದು ಆಗುತ್ತೆ ಅನ್ನೋದು ಯಾವತ್ತಾದರೂ ಒಂದಿನ ಅದಕ್ಕೆ ಕಾದಿದೆ ಅಂತ ಹೇಳಿ ನಾವು ಒಂದು ಸ್ಟಾರ್ಟ್ ಮಾಡ್ತಿರ್ತೀವಿ. ಬಟ್ ನೋಡಿದ್ರೆ ನಾನು ಎಷ್ಟು ಕ್ವಾಲಿಟಿ ಇರೋ ಸ್ಯಾರಿ ರಾಣಿ ಪಿಂಕ್ಗೆ Blue navy blue dark navy blue colour ಕಾಂಬಿನೇಷನಲ್ಲಿ ನಾನು ಸ್ಯಾರಿನ ಪ್ಯಾಕ್ ಮಾಡಿ ಕಳಿಸಿದ್ದೀನಿ. ಅದು ಕೂಡ ಹುಷಾರಿಲ್ದಿರೋ ಟೈಮಲ್ಲೇ ಅದು ಪ್ಯಾಕ್ ಮಾಡಿ ನಾನು ಕಳಿಸಿದ್ದು. ಬಟ್ ರಾಂಗ್ ಪ್ರಾಡಕ್ಟ್ ಬಂದಿದೆ ಅಂತ ಹೇಳಿ ಕಸ್ಟಮರ್ಸ್ಗೆ ಅದೇನಾಗಿದೆಯೋ ಗೊತ್ತಿಲ್ಲ, ಅದೇನು ರೋಗ ಬಂದಿದೆಯೋ ಗೊತ್ತಿಲ್ಲ, ಈ ಮೀಶೋದವ್ರಿಗೆ ಅದೇನಾಗಿದೆಯೋ ಗೊತ್ತಿಲ್ಲ, ಕಣ್ಣು ಎತ್ತಾಗಿ ಬಿಟ್ಕೊಂಡು ನೋಡ್ತಾರೋ ಅದು ನನಗೆ ಗೊತ್ತಿಲ್ಲ. ಏನೋ ಒಂದು ಈ ಥರ ಸ್ಕ್ಯಾಮ್ ಆದಾಗ ಬಿಡು, ಅಟ್ಲೀಸ್ಟ್ ಕ್ಲೈಮ್ ಮಾಡ್ಕೋಬೋದು, ಲಾಸು ಲಾಭ ಅನ್ನೋದಿರುತ್ತೆ. ಅಟ್ಲೀಸ್ಟ್ ನನಗೆ ಲಾಭ ಬಂದಿಲ್ಲ ಅಂದರೂ ಪರವಾಗಿಲ್ಲ, ನಾನು ಆ ಸ್ಯಾರಿಗೆ ಆ ಪ್ರಾಡಕ್ಟ್ಗೆ ನಾನು ಎಷ್ಟು ಇನ್ವೆಸ್ಟ್ ಮಾಡಿರ್ತೀನೋ ಅಷ್ಟು ಸಿಗಲಿ, ಓಕೆ ಸಾಕು ಅಂತ ನಾವು ಯೋಚನೆ ಮಾಡ್ತಿರ್ತೀವಿ. ಬಟ್ ನೋಡಿದ್ರೆ ಈ ಸ್ಯಾರಿಯಿಂದ ನನಗೆ ಒಂದು ರೂಪಾಯಿ ಕ್ಲೈಮ್ ಆಗಲೇ ಇಲ್ಲ ದುಡ್ಡು. ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಬೇಜಾರಾಯಿತು. ನಾನು ಏನು ಮಾಡಲಿ ಅಂತಲೇ ನನಗೆ ತೋಚಲಿಲ್ಲ. ನಾನು ಇದರಲ್ಲಿ ಬರೀ ಅರ್ಧ ಬರ್ಧ ತಿಳ್ಕೊಂಡಿದ್ದೀನಿ, ಪೂರ್ತಿ ಇದ್ರ ಬಗ್ಗೆ ತಿಳ್ಕೊಂಡ್ರೆ ಏನಾದರೂ ಒಂದು ಮಾಡ್ಬೋದಿತ್ತು. ಅರ್ಧ ಬರ್ಧ ತಿಳ್ಕೊಂಡು ಇದು ಕೈ ಹಾಕ್ತೀನಿ ಅಂದರೆ ನಿಜವಾಗ್ಲೂ ನಂತರ ನೀವು ಲಾಸ ಮಾಡ್ಕೋಬೇಕಾಗತ್ತೆ. ಎವ್ವಿ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಸ್ಕ್ಯಾಮ್ ಆಗ್ತಾ ಇದೆ, ಹಿಂದೆ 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 ಬರ್ತಾನೆ ಇದೆ ಅಂತ ಹೇಳ್ಬೋದು. ನನಗಂತೂ ಸಿಕ್ಕಾಬಟ್ಟೆ ಬೇಜಾರಾಯಿತು. ಈಗ ನೋಡ್ತಾ ಇರ್ಬೋದು, ನಾನು ಸೇಮ್ ರಾಣಿ ಪಿಂಕಲ್ಲಿ ಕಳಿಸಿದ್ದೆ. ಆ ಯಮ್ಮ ಏನು ಮಾಡಿದ್ದಾಳೆ, ಸೇಮ್ ರಾಣಿ ಪಿಂಕ್ಗೆ ಡಾರ್ಕ್ ಬ್ಲ್ಯಾಕ್, ಮಾಮೂಲಿ ನಂದು ನೆವಿ ಬ್ಲೂ ಇತ್ತು ಬಾರ್ಡರು, ಬ್ಲ್ಯಾಕಲ್ಲಿ ಕಳಿಸ್ಕೊಟ್ಟಿದ್ದಾಳೆ. ನಾನು ಬಿಡು ಏನು ಮಾಡೋಕ್ಕಾಗಲ್ಲ, ಈ ಥರ ಆಗುತ್ತೆ, ಪರವಾಗಿಲ್ಲ, it's okay, claim ಮಾಡ್ಕೋಬೋದು ಅಂತ ಹೇಳಿ ನಾನು ಎಲ್ಲ ಪ್ಯಾಕೆಟೆಲ್ಲ ವೀಡಿಯೋ ಮಾಡಿಕೊಂಡು ಕ್ಲೈಮ್ಗೆ ಹಾಕ್ದೆ. ಬಟ್ ಕ್ರ ಕ್ಲೈಮು ನನಗೆ ಅಪ್ರೂವ್ ಆಗಲೇ ಇಲ್ಲ. ಸೊ ಸಿಕ್ಕಾಬಟ್ಟೆ ಬೇಜಾರಾಯಿತು ನನಗೆ, ಏನು ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದು ಸಲ ಕ್ಲೈಮ್ಗೆ ಹಾಕ್ದೆ. ಬಟ್ ಅದೂ ಆಗಲಿಲ್ಲ, ಅಕ್ಸೆಪ್ಟೇ ಮಾಡಿಲ್ಲ. ಅವ್ರ ಕಣ್ಣು ಎತ್ತಾಗಿ ಬಿಟ್ಕೊಂಡು ನೋಡ್ತಿದ್ದಾರೋ ಮೀಶೋದವರು ನನಗಂತೂ ಗೊತ್ತಿಲ್ಲ. ನಾನು ಕಳಿಸ್ಕೊಟ್ಟಿರೋ ಸ್ಯಾರಿಗೂ ಅವರು ಕಸ್ಟಮರ್ಸ್ ನನಗೆ ಕಳಿಸ್ಕೊಟ್ಟಿರೋ ಸ್ಯಾರಿಗೂ ಎಷ್ಟು ಡಿಫ್ರೆಂಟ್ ಇದೆ ನೀವೇ ನೋಡ್ತಾ ಇರ್ಬೋದು. ಕಾಟನ್ ಸೀರೆ ಥರ ಕಳಿಸ್ಕೊಟ್ಟಿದ್ದಾರೆ, ಮುತ್ಕಿ ಸೀರೆ ಥರ. ನನ್ನ ಸ್ಯಾರಿ ಬುಟ್ಟ ಇರಲೇ ಇಲ್ಲ, ಫುಲ್ ಪ್ಲೈನ್ ಇತ್ತು ಸ್ಯಾರಿ, ಬ್ಲ್ಯಾಕ್ ಕಲರ್ ಬಾರ್ಡರ್ ಇದೆ. ಇಷ್ಟು ಚೆನ್ನಾಗಿ ಓಪನ್ ಮಾಡಿ ನಾನು ವಿಡಿಯೋ ಮಾಡಿದ್ದೀನಿ. ಬಟ್ ಸಿಕ್ಕಾಬಟ್ಟೆ ಮೋಸ ಆಯಿತು, ನನಗಂತೂ ಸಿಕ್ಕಾಬಟ್ಟೆ ಹರ್ಟಾಯಿತು ಅಂತಲೇ ಹೇಳ್ಬೋದು. ಕಸ್ಟಮರ್ಸ್ ಏನು ಮಾಡಿದ್ದಾರೆ, ಈ ಸ್ಯಾರಿನ ಅರ್ಧ ಸೀರೆ ಕಟ್ ಮಾಡಿ ಇನ್ನರ್ಧ ಇನ್ಯಾರಿಗೆ ಕೊಟ್ಟು ಕಳಿಸ್ತಾಳೋ ಯಮ್ಮ ಗೊತ್ತಿಲ್ಲ, ಆ ಯಮ್ಮ ಇನ್ನೆಲ್ಲಿ ತೊಗೊಂಡೋಗಿ ದುಡ್ಡಿಗ್ತಾಳೋ ಅದೂ ಗೊತ್ತಿಲ್ಲ. ನಾವೆಲ್ಲ ಇಷ್ಟು ಕಷ್ಟಪಟ್ಟು ಎಷ್ಟು ಏನೋ ಒಂದು ಮಾಡಬೇಕು ಅಂತ ಎಷ್ಟು ಜನ ಹೆಣ್ಮಕ್ಳಿಗೆ ಈ ರೀತಿ ಮೋಸ ಆಗ್ತಿದೆ ಅಂತ ಹೇಳಿದ್ರೆ, ದಯವಿಟ್ಟು ಆದಷ್ಟು ಇದು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಇದೇ ಥರ ಈ ವಿಡಿಯೋ ಮಾಡಿ ಹಾಕಿ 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 ಇನ್ನೂ ಜಾಸ್ತಿನೇ ಆಗ್ತಿದೆ ಹೊರ್ತು ಕಮ್ಮಿ ಆಗ್ತಾನೇ ಇಲ್ಲ. ಅವ್ರಿಗೆಲ್ಲ ಕಾದೈತೆ, ಒಂದಲ್ಲ ಒಂದು ದಿವಸ ಕಾದಿರುತ್ತೆ ನೋಡಿ. ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಥರನೇ ನೀವು ಒಂದು ಹೆಣ್ಣಾಗಿ ನಿಮ್ಮ ಮಕ್ಳು ನಿಮ್ಮ ಮನೇಲೂ ಕೂಡ ಹೆಣ್ಮಕ್ಳುಗಳಿರ್ತಾರೆ, ಈ ರೀತಿ ಯಾರಿಗೂ ಮಾಡಬೇಡಿ ಅಂತ ಹೇಳ್ತೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರಲ್ಲೂ ಕೈ ಮುಗಿದು ಕೇಳ್ಕೊತೀನಿ, ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋಯಿಂದ. ಎಷ್ಟು ಸ್ಕ್ಯಾಮ್ ಆಗ್ತಿದೆ ಅಂತ ಹೇಳಿದ್ರೆ ಎಷ್ಟು ತಲುಪುತ್ತೋ ಈ ವಿಡಿಯೋ ಅಷ್ಟು ಒಳ್ಳೆಯದಾಗುತ್ತೆ. ನಿಜವಾಗ್ಲೂ ಅವಾಗಾದರೂ ಅಲರ್ಟ್ ಆಗ್ತಾರೆ, ಬುದ್ಧಿ ಕಲಿತಾರೇನೋ ನಮ್ಮ ಜನ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿರೋದಷ್ಟೇನೆ. ಲಾಭ ಇರುತ್ತೆ, ಏನು ಇಷ್ಟೊಂದು ಪ್ಯಾಕಿಂಗ್ ಮಾಡ್ತಾರೆ, ಇಷ್ಟೊಂದು ಆರ್ಡರ್ಸ್ ಬರುತ್ತೆ ಇವ್ರಿಗೆ ಅನ್ನೋದೊಂದು ನೋಡೋದಲ್ಲ, ಲಾಸ್ ಕೂಡ ಇರುತ್ತೆ. ಅದು ಯಾವ ರೀತಿ ಆಗುತ್ತೆ, ಅದು ಯಾವ ರೀತಿ ನಾವು ನೋವು ತಿಂತಿದ್ದೀವಿ ಅನ್ನೋದು ಕೂಡ ಜನಗಳಿಗೆ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿರೋದು.
ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ. ಈ ಥರ ಒಳ್ಳೆ ಪ್ರಾಡಕ್ಟ್ನ ಇಟ್ಕೊಂಡು ನಮ್ಮ ಪ್ರಾಡಕ್ಟ್ನ ರಾಂಗ್ ಪ್ರಾಡಕ್ಟ್ ಅಂತ ಅದನ್ನು ಯೂಸ್ ಮಾಡೋದಕ್ಕೆ ಹೋಗಲ್ಲ. ಆ ಸೀರೆನ ಅರ್ಧ ಕಟ್ ಮಾಡಿಬಿಟ್ಟಿದ್ದಾಳೆ, ಇನ್ನರ್ಧ ಇನ್ಯಾರು ಕೊಡ್ತಾಳೋ ಪುಣ್ಯಾತ್ಕಿತ್ತಿ ಗೊತ್ತಿಲ್ಲ. ಈ ಅರ್ಧ ಸೀರೆನ ನನಗೆ ಕೊಟ್ಟಿದ್ದಾಳೆ. ಯಾರಿಗೆ ಲಂಗ ಬ್ಲೌಸ್ ಹೊಲಿಸು ಅಂತ ಕೊಟ್ಟವಳೋ ಇಲ್ಲ ಅವಳಿಗೆ ಲಂಗ ಬ್ಲೌಸ್ ಹೊಲಿಸಿ ತಿರ್ಗಾ ಅವಳಿಗೆ ರಿಟರ್ನ್ ಏನಾದರೂ ಕೊಟ್ಟು ಕಳ್ಸೋದಕ್ಕೆ ಕೊಟ್ಟವಳೋ ಗೊತ್ತಿಲ್ಲ. ಎಲ್ಲ ಹೆಣ್ಮಕ್ಳಿಗೂ ಒಂದು ತಾಳ್ಮೆ ಅನ್ನೋದಿರುತ್ತೆ. ನಿಜವಾಗ್ಲೂ ಯಾರೂ ಪರೀಕ್ಷೆ ಮಾಡೋದಕ್ಕೆ ಹೋಗಬೇಡಿ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಇಷ್ಟ ಇದ್ದರೆ ಇಟ್ಕೊಳ್ಳಿ, ಇಲ್ಲಾಂದರೆ return ಮಾಡಿ. It's okay, one eighty rupees ತನಕ ಕಟ್ಟಾಗಲಿ, ಹಾಳಾಗಿ ಹೋಗ್ಬಿಡ್ಲಿ, ಪರವಾಗಿಲ್ಲ. ಅದನ್ನು ಇನ್ನೊಂದ್ರ ಮೇಲೆ ನಾವು ಲಾಭ ಇಟ್ಕೊಂಡು ಹೆಂಗೋ ನಾವು ತೆಗಿತೀವಿ. ಸೇಲ್ಸಲ್ಲಿ ನಾವು ಒಂದು ಬಿಸ್ನೆಸ್ ಮಾಡ್ತಿದ್ದೀವಿ ಅಂತ ಅಂದರೆ ಆ ರೀತಿ ಬಿಸ್ನೆಸ್ ಮೈಂಡ್ ಇಟ್ಕೊಂಡು ನಾವು ಒಂದರಲ್ಲಲ್ಲ ಒಂದ್ರಲ್ಲಿ ನಾವು ಎತ್ತೇ ಎತ್ತುತ್ತೀವಿ, ಬಿಡೋದಿಲ್ಲ. ಲಾಸ್ ಅಂತೂ ಯಾರೂ ಮಾಡ್ಕೊಳ್ಳೋದಿಲ್ಲ ಬಿಸ್ನೆಸ್ ಮಾಡ್ತಿರೋರು. ಆ್ಯಕ್ಚುಲಾಗಿ ಬುದ್ಧಿ ಇಲ್ಲದೆ ಇರೋರು ಲಾಸ್ ಮಾಡ್ಕೋತಾರೆ ಅಷ್ಟೇನೆ, ಬುದ್ಧಿ ಇರೋರು ಯಾರೂ ಲಾಸ್ ಮಾಡ್ಕೊಳ್ಳಲ್ಲ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಈ ರೀತಿ ಯಾರಿಗೂ ಮಾಡಬೇಡಿ. ನನಗಂತೂ ಕ್ಲೈಮ್ ಆಗದೆ ಇರೋದೊಂದು ಹೊಟ್ಟೆ ಉರಿ ಬಂತು, ತುಂಬ ಹೊಟ್ಟೆ ಉರಿತಿದೆ. ಏನಕ್ಕಂದರೆ ಒಂದೊಂದು ರೂಪಾಯಿಗೂ ತುಂಬ ಕಷ್ಟಪಡ್ತಿರ್ತೀವಿ, ಸಿಕ್ಕಾಬಟ್ಟೆ ಲಾಸ್ ಆಯಿತು ನನಗೆ ಅಂತಲೇ ಹೇಳ್ಬೋದು. ಸೀರೆಗೆ ಸಾವಿರಾರು ರೂಪಾಯಿ ಕೊಟ್ಟು ತಂದಿರ್ತೀವಿ, ಅದು ಲಾಸ್ ಆಯಿತು. ಪ್ಲಸ್ ಒನ್ ಸೆವೆಂಟಿ ರುಪೀಸ್ ತನಕ ಅದು wrong return ಬಂದಾಗ ನಮಗೆ ರಿಟರ್ನ್ಸ್ ಅಮೌಂಟು ಕೂಡ ಕಟ್ಟಾಗುತ್ತೆ, ಡೆಲಿವರಿ ಚಾರ್ಜಸ್ಸು ಅಂತೇಳಿ ಒನ್ ಸೆವೆಂಟಿ ತನಕ ನನಗೆ ಸುಮಾರು ಅಂದರೆ ಸುಮಾರು ಲಾಸ್ ಆಯಿತು. ನಿಜವಾಗ್ಲೂ ತುಂಬ ಬೇಜಾರಾಗ್ತಿದೆ, ಅಷ್ಟು ಒಳ್ಳೆ ಸೀರೆ ಇಟ್ಕೊಂಡು ಈ ಅಮ್ಮ ಈ ಥರ ಮಾಡಿದಾಳಲ್ಲ ಅಂತ ಹೇಳಿ. ಎಲ್ಲರ ಹತ್ರನೂ ನಾನು ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಆದಷ್ಟು ವೀಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಯೂಸ್ಫುಲ್ ಆಗಲಿ. ನನ್ನ ನಾನು ಕೂಡ ಅದರಲ್ಲಿ ವರ್ಕ್ ಮಾಡ್ತಿದ್ದೀನಿ, ನನಗೂ ಕೂಡ ಎಲ್ಪ್ಫುಲ್ ಆಗಲಿ, ನನಗೂ ಕೂಡ ಸಹಾಯ ಆಗುತ್ತೆ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಆದಷ್ಟು ಶೇರ್ ಮಾಡಿ ಈ ವಿಡಿಯೋನ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.